ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗ್ ಅನ್ನ ತಡ ಮಾಡದೆ ಶುರು ಮಾಡೋಣ. ಇವಾಗ ಬೆಳಿಗ್ಗೆ ಏಳು ಕಾಲ ಆಗ್ತಾ ಬಂತು. ಸೊ ಹಂಗೆ ಬ್ಲಾಗ್ ಅನ್ನ ಶುರು ಮಾಡಿದೀನಿ. ಇವತ್ತಿನ ದಿನ ಯಾವ ತರ ಇರುತ್ತೆ ಅಂತ ನೋಡೋಣ ಬನ್ನಿ. ಹಾಗೇನೆ ಕಳೆದ ಮೂರು ದಿನದಿಂದ ನರ್ಸರಿ ಕೆಲಸದಲ್ಲೇ ಬ್ಯುಸಿ ಆಗಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಕಾಳು ಮೆಣಸಿನ ಗಿಡಗಳಿಗೆ ಆರ್ಡರ್ಸ್ ಇದೆ, ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಆ ಕೆಲಸವನ್ನ ಮುಗಿಸ್ಕೊಬೇಕು. ಏನಕ್ಕೆ ಅಂತ ಹೇಳಿದ್ರೆ ಎರಡು ತಿಂಗಳಲ್ಲಿ ಗಿಡಗಳನ್ನ ಕೊಡೋದಿಕ್ಕೆ ರೆಡಿ ಆಗ್ಬೇಕಲ್ವಾ, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಿದ್ರೆ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡೋಣ. ಇವತ್ತು ಏನೆಲ್ಲ ಕೃಷಿ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೇನೆ ನಮ್ಮ ಚಾನೆಲ್ ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ಚಾನೆಲ್ ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ, ಅವಾಗ ನಮಗೂ ಒಂದು ಮಾಹಿತಿಗಳು ಸಿಕ್ಕಂಗಾಗುತ್ತೆ. ಬನ್ನಿ ಬ್ಲಾಗ್ ಅನ್ನ ಶುರು ಮಾಡೋಣ. ಇವಾಗ ನೋಡಿ, ನಿನ್ನೆ ಗ್ರಾಫ್ಟ್ ಮಾಡುವಾಗ ಹಿಪ್ಪಲಿಯ ಟಾಪ್ ಕಟಿಂಗ್ಸ್ ಗಳು ಉಳಿಯುತ್ತೆ ಕೆಲವೊಂದು ಗಿಡಗಳಲ್ಲಿ. ಸೊ ಅಂತದನ್ನ ಇವಾಗ ತಿರ್ಗಾ ನಾಟಿ ಮಾಡೋದಕ್ಕಂತ ತಗೊಂಡ್ ಹೋಗ್ತಾ ಇದೀನಿ. ಹಾಗೇನೆ ಇಲ್ಲಿ ಗ್ರಾಫ್ಟ್ ಮಾಡಿರೋ ಗಿಡಗಳನ್ನ ಇಲ್ಲಿ ಇಟ್ಟಿದೀವಿ. ಬೆಳಿಗ್ಗೆ ಈ ಸೈಡಿಂದ ಬಿಸಿಲು ಬರುತ್ತೆ, ಸಂಜೆ ಈ ಸೈಡಿಂದ ಬರುತ್ತೆ. ಅದಕ್ಕೋಸ್ಕರ ಫುಲ್ ಕವರ್ ಮಾಡಿರೋದು. ಗ್ರಾಫ್ಟಿಂಗ್ ಮಾಡಿರೋ ಗಿಡಗಳು ಇಲ್ಲಿದೆ ನೋಡಿ. ಸೊ ಬನ್ನಿ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡೋಣ. ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಇವತ್ತು ಚೆನ್ನಾಗಿ ಬಿಸಿಲು, ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಬೇಕು. ಸೊ ಹಂಗೇನೆ ಟ್ಯಾಂಕ್ಗೆ ನೀರ್ ಹಾಕ್ತಾ ಇದಾರಪ್ಪ. ಏನಕ್ಕೆ ಅಂತ ಹೇಳಿದ್ರೆ ನಿನ್ನೆ ಇರಿಗೇಷನ್ ಅನ್ನ ಶುರು ಮಾಡಿದ್ವಿ ಈ ತೋಟಕ್ಕೆ, ಡ್ರಿಪ್ ಇರಿಗೇಷನ್ ಅನ್ನ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಕೆಲಸಗಳಿದೆ ಅದರದ್ದು ಇರಿಗೇಷನ್ದು. ಅದಕ್ಕೋಸ್ಕರ ವರ್ಕರ್ಸ್ ಬಂದ್ಮೇಲೆ ಅವ್ರ ಜೊತೆನೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನರ್ಸರಿ ಕೆಲಸವನ್ನ ಸ್ವಲ್ಪ ಮುಗಿಸ್ಕೊಳ್ಳೋಣ ಅಂತ ಹೊರಟಿರೋದು. ಗ್ರಾಫ್ಟಿಂಗ್ ಕೆಲಸಗಳ ಜೊತೆ ಈ ಕೆಲಸನೂ ತುಂಬಾನೇ ಇಂಪಾರ್ಟೆಂಟ್. ಅಂದ್ರೆ ಅಷ್ಟು ಚೆನ್ನಾಗಿ ಬೆಳೆದೇ ಇರೋ ಗಿಡಗಳೆಲ್ಲ ಇರುತ್ತೆ. ಸೊ ಅದನ್ನ ಕೂಡ ಸಪ್ರೇಟ್ ಆಗಿ ತಿರ್ಗಾ ಇಡ್ಬೇಕು. ಒಂದು ತಿಂಗಳ ನಂತರ ಅಥವಾ ಎರಡು ತಿಂಗಳ ನಂತರ ಅದು ರೆಡಿ ಆಗುತ್ತೆ, ಅವಾಗ ಗ್ರಾಫ್ಟ್ ಮಾಡೋದಕ್ಕೆ. ಸೊ ಆ ಕೆಲಸವನ್ನು ಕೂಡ ಮಾಡ್ಕೊಬೇಕಾಗುತ್ತೆ. ಇದೆಲ್ಲ ಲಾಸ್ಟ್ ಟೈಮ್ ಗ್ರಾಫ್ಟಿಂಗ್ ಮಾಡುವಾಗ ಅದರ ಟಾಪ್ ಕಟಿಂಗ್ಸ್ಗಳು ಸಿಗುತ್ತಲ್ವಾ, ಸೊ ಅದನ್ನೆಲ್ಲ ಕವರಲ್ಲಿ ಹಾಕಿಟ್ಟಿದ್ದೆ. ಏನಂದ್ರೆ ಇವಾಗ ಟೂ ಮಂತ್ಸ್ ಆಯ್ತು, ಟೂ ಮಂತ್ಸ್ ಅಲ್ಲಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ತುಂಬಾನೇ ತಿನ್ನಾಗಿದೆ. ಅದಕ್ಕೋಸ್ಕರ ಗ್ರಾಫ್ಟ್ ಮಾಡೋದಕ್ಕೆ ಆಗಲ್ಲ. ಇವಾಗ ಒಂದೆರಡು ತಿಂಗಳು ಹೋಗ್ಬೇಕು. ಅದನ್ನೇ ನೋಡಿರಿ, ಪ್ಲಾಸ್ಟಿಕ್ ಕವರ್ಗಳಲ್ಲೆಲ್ಲ ಬಸವನ ಹುಳುಗಳು, ಅದನ್ನ ನೋಡಿದ್ರೇನೆ ಇವಾಗ ಭಯ ಆಗುತ್ತೆ. ಚಿಗುರುಗಳನ್ನೆಲ್ಲ ತಿನ್ಕೊಂಡ್ಬಿಡುತ್ತೆ. ಇವಾಗ ಚಳಿ ಬೇರೆ ಇದೆ, ಹಂಗೆ ಸಕ್ಸಸ್ ರೇಟ್ ಇರುತ್ತೋ ಇಲ್ವೋ ಅಂತ ಲಾಸ್ಟ್ ಟೈಮ್ ಸ್ವಲ್ಪ ಭಯ ಇತ್ತು. ಬಟ್ ಇವಾಗ ಪರವಾಗಿಲ್ಲ. ಲಾಸ್ಟ್ ಟೈಮ್ ಗ್ರಾಫ್ಟ್ ಮಾಡಿರೋದು ಚೆನ್ನಾಗಿ ಬಂದಿದೆ. ಒಂದು ತಿಂಗಳ ಹಿಂದೆ ಗ್ರಾಫ್ಟ್ ಮಾಡಿರೋದು, ಅದಕ್ಕೋಸ್ಕರ ಇವಾಗ ಗ್ರಾಫ್ಟ್ ಮಾಡೋಣ ಅಂತ. ಸೊ ಹಾಗೇನೆ ಈಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಹಿಪ್ಪಲಿ ಕಟಿಂಗ್ಸ್ಗಳನ್ನ ಪ್ಲಾಂಟ್ ಮಾಡೋದಕ್ಕಂತ ಹೊರಟಿದ್ದೀನಿ. ಇವಾಗ ನೆಕ್ಸ್ಟ್ ಟೂ ಮಂತ್ಸ್ ಆದ್ಮೇಲೆ ಗ್ರಾಫ್ಟ್ ಮಾಡೋದಕ್ಕೆ ಗಿಡಗಳು ಬೇಕಲ್ವಾ, ಅದಕ್ಕೋಸ್ಕರ ಇವಾಗ ತಯಾರಿಯನ್ನ ಮಾಡ್ಕೊಂತ ಇರೋದು.
ಮೊನ್ನೆ ಒಬ್ರು ನಮ್ಮ ವ್ಯೂವರ್ಸ್ ಕೇಳಿದ್ರು, ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನ ಯಾವ ತರ ಪ್ಲಾಂಟ್ ಮಾಡ್ತೀರಾ ಅಂತ ತೋರಿಸಿ ಅಂತ. ನೋಡಿ, ನಾರ್ಮಲ್ ಆಗಿ ನಾವು ಸಿಕ್ಸ್ ಸಿಕ್ಸ್ ಬೈ ಫೋರ್ ನ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡ್ತಾ ಇದೀವಿ. ಇದಕ್ಕಿಂತ ದೊಡ್ಡದಾಗಿರೋ ಕವರ್ಗಳನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ಟ್ರಾನ್ಸ್ಪೋರ್ಟೇಷನ್ಗೆ ಈಸಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ತರ ಮಾಡ್ತಾ ಇದೀವಿ. ಇವಾಗ ಈಗ ಇನ್ನೂರು ಮುನ್ನೂರು ಗಿಡಗಳನ್ನೆಲ್ಲ ತಗೊಂಡು ಹೋಗೋರ್ಗೆ ಅವರ ಸ್ವಂತ ಗಾಡಿನಲ್ಲೇ ತಗೊಂಡು ಹೋಗೋದಕ್ಕಾಗುತ್ತೆ. ನಾವು ದೊಡ್ಡ ಕವರೆಲ್ಲ ಹಾಕಿದ್ರೆ ಅಡ್ವಾಂಟೇಜ್ ಏನೂ ಇಲ್ಲ, ಎರಡು ದಿನಕ್ಕೊಂದ್ಸಲ ನೀರ್ ಹಾಕಿದ್ರೆ ಸಾಕಾಗುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇ. ಚಿಕ್ಕದಾಗಿರೋ ಕವರ್ ಆದ್ರೆ ಪ್ರತಿದಿನ ನೀರ್ ಹಾಕಿದ್ರೆ ಬೆಟರು, ಅದಕ್ಕೋಸ್ಕರ ನೋಡಿ ಇದನ್ನು ಡೈರೆಕ್ಟ್ ಆಗಿ ಈ ತರ ಪ್ಲಾಂಟ್ ಮಾಡ್ತಾ ಇದ್ದೀನಿ. ಕೋಲಲ್ಲಿ ಡಿಗ್ ಮಾಡಿ ಆಮೇಲೆ ಪ್ಲಾಂಟ್ ಮಾಡುವ ಅಗತ್ಯ ಏನಿಲ್ಲ. ಈ ತರ ಕಡ್ಡಿಯನ್ನ ಡೈರೆಕ್ಟ್ ಆಗಿ ಮಣ್ಣಿಗೆ ನಾಟಿ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಮಳೆಗಾಲದಲ್ಲಿ ಈ ತರ ಚಿಗುರುಗಳನ್ನ ನಾಟಿ ಮಾಡೋದಿಕ್ಕಾಗಲ್ಲ, ಕೊಳ್ತೋಗುತ್ತೆ. ಇವಾಗ ಮಳೆ ಕಡಿಮೆ ಆಗಿರೋ ಟೈಮಲ್ಲಿ ಅಥವಾ ಮಳೆ ಬರದೇ ಇರೋ ಟೈಮಲ್ಲಾದ್ರೆ ಈ ತರ ಕಡ್ಡಿಗಳನ್ನ ಪ್ಲಾಂಟ್ ಮಾಡ್ಬೋದು. ಮಳೆಗಾಲದಲ್ಲಾದ್ರೆ ಸ್ವಲ್ಪ ಬಲ್ತಿರೋ ಕಡ್ಡಿಗಳನ್ನ ನಾಟಿ ಮಾಡ್ಬೇಕು, ಇಲ್ಲಾಂದ್ರೆ ಕೊಳ್ತೋಗುತ್ತೆ ಅದು. ಇದು ತುಂಬಾನೇ ಎಳೆದಾಗಿರುತ್ತೆ ಅಲ್ವಾ. ನಾವು ಈ ತರದನ್ನ ಚೂಸ್ ಮಾಡೋದು ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಗ್ರಾಫ್ಟ್ ಮಾಡೋದಕ್ಕೆ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇ. ಹಿಪ್ಪಲಿ ಗಿಡಗಳನ್ನ ಈ ತರ ನಾಟಿ ಮಾಡೋದ್ರಿಂದ ಏನ್ ಅಡ್ವಾಂಟೇಜ್ ಅಂತ ನಿಮ್ಗೂ ಒಂದು ಕುತೂಹಲ ಇರ್ಬೋದು. ಈ ತರ ಚಿಗುರುಗಳನ್ನ ನಾಟಿ ಮಾಡಿದ್ರೆ ಬೇಗನೆ ಗ್ರಾಫ್ಟಿಂಗ್ ಮಾಡೋದಕ್ಕಾಗುತ್ತೆ. ಅಂದ್ರೆ ನೋಡಿ, ಇವಾಗ ಒಂದು ಎರಡು ಮೂರು ತಿಂಗಳಲ್ಲಿ ಇದು ಚೆನ್ನಾಗಿ ಬೇರು ಬಂದ್ಮೇಲೆ ಈ ಪಾರ್ಟ್ಗೆ ಗ್ರಾಫ್ಟ್ ಮಾಡೋದಕ್ಕಾಗುತ್ತೆ. ಓಕೆನಾ? ನಾವು ಬಲ್ತಿರೋ ಗಿಡವನ್ನ ನಾಟಿ ಮಾಡಿದ್ರೆ ನೋಡಿ, ಇದು ಮೊದಲು ನಾಟಿ ಮಾಡಿರೋದು ಚೆನ್ನಾಗಿ ಬಲ್ತಿರೋದು. ಸೊ ಈ ಬಲ್ತಿರೋ ಕಡ್ಡಿಗೆ ಎರಡು ಮೂರು ತಿಂಗಳಲ್ಲಿ ನಾಟಿ ಮಾಡೋದಕ್ಕಾಗಲ್ಲ. ಅದು ಈ ತರ ಚಿಗುರ್ಕೊಂಡಾದ್ಮೇಲೆ ಈ ಚಿಗುರಿಗೆ ಗ್ರಾಫ್ಟ್ ಮಾಡ್ಬೇಕಾಗತ್ತೆ. ಸೊ ಆವಾಗ ಟೈಮ್ ಸ್ವಲ್ಪ ಜಾಸ್ತಿ ಬೇಕು ಗಿಡಗಳು. ಅದಕ್ಕೋಸ್ಕರ ನಿಮ್ಗೇನಾದ್ರೂ ರನ್ನರ್ಸ್ಗಳ ಕೊರತೆ ಇದೆ ಅಥವಾ ರನ್ನರ್ಸ್ಗಳು ರೆಡಿ ಇಲ್ಲ ಅನ್ನೋ ಟೈಮಲ್ಲಿ ಈ ತರ ಬಲ್ತಿರೋ ಹಿಪ್ಪಿಲಿ ಕಡ್ಡಿಗಳನ್ನ ನಾಟಿ ಮಾಡ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಅದು ಚೆನ್ನಾಗಿ ಬೇರು ಬಂದು ಗ್ರಾಫ್ಟ್ ಮಾಡೋದಕ್ಕೆ ರೆಡಿ ಆಗೋದಕ್ಕೆ ನಾಲ್ಕರಿಂದ ಐದು ತಿಂಗಳು ಬೇಕಾಗುತ್ತೆ. ಅಂತ ಟೈಮಲ್ಲಿ ರನ್ನರ್ಸ್ಗಳು ಕೂಡ ರೆಡಿ ಆಗುತ್ತಲ್ವಾ. ಸೊ ಇವಾಗ ರನ್ನರ್ಸ್ಗಳು ಇರೋ ಟೈಮಲ್ಲಿ ಈ ತರ ಚಿಗುರುಗಳನ್ನ ಹಾಕಿ ನಾವು ಗಿಡಗಳನ್ನ ರೆಡಿ ಮಾಡ್ತೀವಿ. ಹಾಗೇನೆ ನೋಡಿ, ಇಲ್ಲಿ ಗ್ರಾಫ್ಟ್ ಮಾಡುವಾಗ ಅಷ್ಟೊಂದು ಚೆನ್ನಾಗಿ ಬಲ್ತಿರದೇ ಇರೋ ಗಿಡಗಳೆಲ್ಲ ಇರುತ್ತಲ್ವಾ, ಸೊ ಅದನ್ನೆಲ್ಲ ಇವಾಗ ಸಪ್ರೇಟ್ ಮಾಡಿ ಇಲ್ಲಿ ಇಟ್ಟಿರೋದು. ಇದು ಇವಾಗ ಆಲ್ಮೋಸ್ಟ್ ಇನ್ನೊಂದು ಒಂದ್ ತಿಂಗಳಲ್ಲಿ ಗ್ರಾಫ್ಟಿಂಗ್ ರೆಡಿ ಆಗ್ಬೋದು. ಎಲ್ಲ ಸ್ವಲ್ಪ ಚಿಕ್ಕದಾಗಿದೆ ಇವಾಗ, ಬೇರುಗಳು ಬರೋದಕ್ಕೆ ಶುರುವಾಗಿದೆ. ಇಲ್ಲಿ ನೋಡಿ, ಇದು ಗ್ರಾಫ್ಟಿಂಗ್ ಮಾಡಿರೋ ಜಾಗ. ಹಿಪ್ಪಲಿಗೆ ಕಾಳು ಮೆಣಸಿನ ಬಳ್ಳಿಯನ್ನ ಗ್ರಾಫ್ಟ್ ಮಾಡಿ ಇವಾಗ ಆಲ್ಮೋಸ್ಟ್ ಒಂದು ಆರು ತಿಂಗಳು ಕಳೀತು. ಇನ್ನಿವಾಗ ಇದರಿಂದ ಗ್ರಾಫ್ಟ್ ಮಾಡಿರೋ ಪ್ಲಾಸ್ಟಿಕ್ಕನ್ನು ತೆಗೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇನ್ನಿದು ಬೆಳೀತಾ ಬೆಳೀತಾ ಈ ಜಾಗವನ್ನು ಕವರ್ ಮಾಡುತ್ತೆ ಇದು ಕಾಳು ಮೆಣಸಿನ ಬಳ್ಳಿ. ಅದಕ್ಕೋಸ್ಕರ ಪ್ಲಾಸ್ಟಿಕ್ಕನ್ನು ನಾವು ತೆಗ್ದಿಲ್ಲ ಅಂದರೆ ಅದರ ಮೇಲ್ಗಡೆಗೆ ಕವರ್ ಆದಾಗ ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಯೆಂಟ್ಸ್ ಹಾಗೆಯೇ ನೀರು ಸರಿಯಾಗಿ ಸಿಗಲ್ಲ ಬಳ್ಳಿಗೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ಕನ್ನು ನೀಟಾಗಿ ತೆಗಿಬೇಕು ಈ ಥರ ಗ್ರಾಫ್ಟ್ ಮಾಡಿರೋ ಪ್ಲಾಸ್ಟಿಕ್ಕನ್ನು.
ನೋಡಿ, ಗ್ರಾಫ್ಟ್ ಮಾಡಿರೋ ಜಾಗ ಈ ಥರ ಕೂಡ್ಕೊಂಡಿರುತ್ತೆ. ನೋಡಿ, ಈ ಥರ ಗ್ರಾಫ್ಟ್ ಮಾಡಿರೋ ಜಾಗ ನೀಟಾಗಿ ಪ್ಲಾಸ್ಟಿಕ್ಕನ್ನು ರಿಮೂವ್ ಮಾಡಿದ್ಮೇಲೆ ಕಾಣಿಸುತ್ತೆ. ಈ ಥರ ರಿಮೂವ್ ಮಾಡೋದ್ರಿಂದ ಇನ್ನು ನೀಟಾಗಿ ಕಾಳುಮೆಣಸಿನ ಬಳ್ಳಿಗಳು ಹಿಪ್ಪಲಿಯ ಈ ಪಾರ್ಟನ್ನು ಕವರ್ ಮಾಡೋದಕ್ಕೆ ಶುರು ಮಾಡುತ್ತೆ ಸ್ವಲ್ಪ ದಿನಗಳಲ್ಲಿ. ಆವಾಗ ಬಳ್ಳಿಗಳು ತುಂಬ ಚೆನ್ನಾಗಿ ಬರೋದಕ್ಕೆ ಶುರುವಾಗುತ್ತೆ. ಹಾಗೆಯೇ ಹಿಪ್ಪಲಿ ಗಿಡಗಳನ್ನ ಸೆಲೆಕ್ಟ್ ಮಾಡುವಾಗ ಯಾವ ಥರ ಮಾಡ್ಬೋದು ಅಂತ ಚಿಕ್ಕದಾಗೊಂದು ಹೇಳ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ನಿಮಗೆ ಈ ತರ ಚಿಗುರುಗಳು ರೆಡಿಯಾಗಿ ಸಿಗುತ್ತೆ ಅಂತ ಆದ್ರೆ ಈ ತರ ಚಿಗುರುಗಳನ್ನ ನಾಟಿ ಮಾಡೋದೇ ತುಂಬಾನೇ ಒಳ್ಳೇದು. ಏನಕ್ಕೆ ಅಂತ ಹೇಳಿದ್ರೆ ಎರಡು ತಿಂಗಳಲ್ಲೇನೆ ಇದಕ್ಕೆ ಗ್ರಾಫ್ಟ್ ಮಾಡೋದಕ್ಕೆ ಆಗುತ್ತೆ. ನೋಡಿ, ಈ ತರ ಇರೋ ಕಟಿಂಗ್ಸ್ ಅನ್ನ ನಾಟಿ ಮಾಡಿದ್ರೆ ಒಂದು ಎರಡು ಮೂರು ಗಂಟೆ ಇದ್ರೂ ಪರವಾಗಿಲ್ಲ. ಒಂದು ಈ ಪಾರ್ಟ್ಗೆ ನಮ್ಗೆ ನೆಕ್ಸ್ಟ್ ಅದು ಎರಡು ತಿಂಗಳ ನಂತರ ಗ್ರಾಫ್ಟ್ ಮಾಡೋದಕ್ಕಾಗುತ್ತೆ. ಹಾಗೇನೆ ಇನ್ನೊಂದು ರೀತಿಯಲ್ಲಿ ನಾವು ನಾಟಿ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಈ ತರ ಕೇವಲ ಎರಡು ಗಂಟೆ ಇರೋ ಕಡ್ಡಿಯನ್ನ ಕೂಡ ನಾವು ನಾಟಿ ಮಾಡ್ಬೋದು. ಒಂದು ಗಂಟೆನ ಮಣ್ಣಿನ ಒಳಗಡೆಗೆ ನಾವು ನಾಟಿ ಮಾಡ್ಬೇಕು. ಈ ಗಂಟಿನಿಂದ ಚಿಗುರ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಇದು ಚಿಗುರ್ಕೊಂಡು ಅರೌಂಡ್ ಒಂದು ಅರ್ಧ ಫೀಟ್ ಲೆಂತ್ ಬಂದ ಮೇಲೆ ಅದಕ್ಕೆ ಗ್ರಾಫ್ಟ್ ಮಾಡೋದಕ್ಕಾಗುತ್ತೆ. ಬಟ್ ಇದಕ್ಕೆ ಜಾಸ್ತಿ ಟೈಮ್ ಹಿಡಿಸುತ್ತೆ. ಅರೌಂಡ್ ಒಂದು ನಾಲ್ಕರಿಂದ ಐದು ತಿಂಗಳು ಬೇಕಾಗ್ಬೋದು ಸರಾಸರಿಯಾಗಿ. ಈ ತರ ಚಿಗುರುಗಳನ್ನ ಡೈರೆಕ್ಟ್ ಆಗಿ ನಾಟಿ ಮಾಡಿದ್ರೆ ಬೇಗನೆ ನಾವು ಗ್ರಾಫ್ಟಿಂಗ್ ಮಾಡ್ಬೋದು. ಹಾಗೇನೆ ನಾಟಿ ಮಾಡುವಾಗ ಈ ತರ ಚಿಗುರುಗಳನ್ನ ನಾಟಿ ಮಾಡುವಾಗ ಎಲೆಗಳನ್ನೆಲ್ಲ ತೆಗೆದ್ಬಿಟ್ರೆ ತುಂಬಾನೇ ಒಳ್ಳೇದು. ಸ್ನೇಹಿತರೆ, ಹಾಗಿದ್ರೆ ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಸೊ ಹಾಗಿದ್ರೆ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.